Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತೊಂದು ಎರಡು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಪಾಸ್ ವಿತ್ ಆನರ್ ಆಗಬೇಕು ಅಂದರೆ ಬುದ್ಧಿಯೋಗ ಸ್ವಲ್ಪ ಕೂಡ ಎಲ್ಲೂ ಅಲೆದಾಡಬಾರದು. ಒಬ್ಬ ತಂದೆಯ ನೆನಪಿನಲ್ಲೇ ಸ್ಥಿತ ಆಗಿರಬೇಕು. ದೇಹವನ್ನು ನೆನಪು ಮಾಡುವಂತವರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಇಂದಿನ ಪ್ರಶ್ನೆಯಾಗಿದೆ, ಸರ್ವಶ್ರೇಷ್ಠ ಗುರಿ ಯಾವುದಾಗಿದೆ? ಉತ್ತರ: ಆತ್ಮ ಬದುಕಿರುವಾಗಲೇ ಸತ್ತು ಒಬ್ಬ ತಂದೆಗೆ ಮಗು ಆಗಬೇಕು. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರ ನೆನಪೂ ಬರಬಾರದು. ದೇಹಾಭಿಮಾನ ಸಂಪೂರ್ಣ ಸಮಾಪ್ತಿಯಾಗಿ ಬಿಡಬೇಕು. ಇದೇ ಶ್ರೇಷ್ಠ ಗುರಿಯಾಗಿದೆ. ಸದಾ ಕಾಲಕ್ಕೋಸ್ಕರ ನಿರಂತರ ಆತ್ಮ ಅಭಿಮಾನಿ ಸ್ಥಿತಿ ರೂಪಿತ ಆಗಿಬಿಡಬೇಕು. ಇದು ಬಹಳ ದೊಡ್ಡ ಗುರಿಯಾಗಿದೆ. ಅಂದರೆ ನಿರಂತರ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗುವುದು ಬಹಳ ದೊಡ್ಡ ಗುರಿಯಾಗಿದೆ. ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆದಾಗಲೇ ಕರ್ಮಾತೀತ ಸ್ಥಿತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಇಂದಿನ ಗೀತೆಯಾಗಿದೆ, ನೀವು ಪ್ರೀತಿಯ ಸಾಗರ ಆಗಿದ್ದೀರಾ. Omshanti. ಈಗ ಈ ಗೀತೆ ಕೂಡ ತಪ್ಪಾಗಿದೆ. ಪರಮಾತ್ಮ ತಂದೆಗೆ ಪ್ರೀತಿಯ ಸಾಗರ ಎಂದು ಕರೆಯುವ ಬದಲು ಜ್ಞಾನದ ಸಾಗರ ಎಂದು ಕರೆಯಬೇಕು. ಪ್ರೀತಿಯ ಲೋಟ ಅಂತೂ ಇರುವುದಿಲ್ಲ. ಅಂದರೆ ಒಂದು ಗ್ಲಾಸ್ನಲ್ಲಿ ಪ್ರೀತಿಯನ್ನು ತುಂಬಲು ಸಾಧ್ಯ ಇಲ್ಲ. ಲೋಟದಲ್ಲಿ ಗಂಗಾಜಲ ಇರುತ್ತದೆ, ಅಂದರೆ ಗ್ಲಾಸ್ನಲ್ಲಿ ಗಂಗಾಜಲವನ್ನು ತುಂಬಿರುತ್ತಾರೆ. ಅಂದ ಮೇಲೆ ಇದು ಭಕ್ತಿ ಮಾರ್ಗದ ಮಹಿಮೆಯಾಗಿದೆ. ಈ ಗೀತೆ ತಪ್ಪಾದ ಗೀತೆಯಾಗಿದೆ, ಅದು ಸರಿಯಾದ ಮಾತಾಗಿದೆ. ಅಂದರೆ ಪರಮಾತ್ಮ ತಂದೆಗೆ ಪ್ರೀತಿಯ ಸಾಗರ ಎಂದು ಕರೆಯುವುದು ತಪ್ಪಾದ ಗೀತೆಯಾಗಿದೆ. ಮೊಟ್ಟ ಮೊದಲು ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಮಕ್ಕಳಲ್ಲಿ ಸ್ವಲ್ಪ ಜ್ಞಾನ ಇದ್ದರೂ ಕೂಡ ನೀವು ಬಹಳ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬಹುದು. ಮಕ್ಕಳಿಗೆ ಗೊತ್ತಿದೆ, ಈಗ ಈ ಸಮಯದಲ್ಲಿ ನಾವೆಲ್ಲರೂ ಚೈತನ್ಯ ದಿಲ್ವಾಡ ಮಂದಿರದ ಆತ್ಮರಾಗಿದ್ದೇವೆ. ಜಗತ್ತಿನಲ್ಲಿ ಜಡವಾದ ದಿಲ್ವಾಡ ಮಂದಿರ ಇದೆ. ಈ ಮಧುಬನ ಚೈತನ್ಯವಾದ ದಿಲ್ವಾಡ ಮಂದಿರ ಆಗಿದೆ. ಇದು ಅದ್ಭುತವಾದ ಮಾತಾಗಿದೆ. ಎಲ್ಲಿ ನೆನಪಾರ್ಥದ ರೂಪದಲ್ಲಿ ಜಡವಾದ ದಿಲ್ವಾಡ ಮಂದಿರ ಇದೆಯೋ ಅದೇ ಸ್ಥಾನದಲ್ಲಿ ನೀವು ಚೈತನ್ಯದಲ್ಲಿ ಬಂದು ಕುಳಿತಿದ್ದೀರಾ. ಆದರೆ ಮನುಷ್ಯರಿಗೆ ಈ ಯಾವ ಜ್ಞಾನದ ಮಾತು ಸ್ವಲ್ಪ ಕೂಡ ಗೊತ್ತಿಲ್ಲ. ಮುಂದೆ ಹೋದಂತೆ ಎಲ್ಲರೂ ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಅವಶ್ಯವಾಗಿ ಇದು ಪರಮಾತ್ಮ ತಂದೆಯ ವಿಶ್ವವಿದ್ಯಾಲಯ ಆಗಿದೆ. ಇಲ್ಲಿ ಸ್ವಯಂ ಭಗವಂತ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಈ ವಿಶ್ವವಿದ್ಯಾಲಯಕ್ಕಿಂತ ದೊಡ್ಡ ವಿಶ್ವವಿದ್ಯಾಲಯ ಜಗತ್ತಿನಲ್ಲಿ ಎಲ್ಲೂ ಇರಲು ಸಾಧ್ಯ ಇಲ್ಲ.
ಮತ್ತು ಮುಂದೆ ಹೋದಂತೆ ಇದು ಚೈತನ್ಯ ದಿಲ್ವಾಡ ಮಂದಿರ ಆಗಿದೆ ಅನ್ನುವುದೂ ಕೂಡ ಜಗತ್ತಿನ ಜನರಿಗೆ ಗೊತ್ತಾಗುತ್ತದೆ. ಈ ದಿಲ್ವಾಡ ಮಂದಿರ ನಿಮ್ಮ ಸರಿಯಾದ ನೆನಪಾರ್ಥ ಆಗಿದೆ. ಮೇಲೆ ಛತ್ನಲ್ಲಿ ಸೂರ್ಯವಂಶಿ ಮತ್ತು ಚಂದ್ರವಂಶಿ ದೇವತೆಗಳಿದ್ದಾರೆ ಮತ್ತು ದಿಲ್ವಾಡ ಮಂದಿರದಲ್ಲಿ ಕೆಳಗಡೆ ಆದಿದೇವ ಮತ್ತು ಆದಿದೇವಿ ಕುಳಿತಿದ್ದಾರೆ. ಅವರ ಜೊತೆಗೆ ಮಕ್ಕಳಾದ ನೀವು ಕೂಡ ಕುಳಿತಿದ್ದೀರಾ. ಇವರ ಹೆಸರು ಬ್ರಹ್ಮ ಆಗಿದೆ. ಪುನಃ ಸರಸ್ವತಿ ಬ್ರಹ್ಮನಿಗೆ ಮಗಳಾಗಿದ್ದಾರೆ. ಪ್ರಜಾಪಿತ ಬ್ರಹ್ಮ ಅಂತೂ ಇದ್ದಾರೆ. ಅಂದ ಮೇಲೆ ಅವಶ್ಯವಾಗಿ ಗೋಪ ಗೋಪಿಕೆಯರೂ ಕೂಡ ಇರಲೇಬೇಕು. ಅದು ಜಡ ಚಿತ್ರ ಆಗಿದೆ. ಯಾರೆಲ್ಲ ಮೊದಲು ಇದ್ದು ಹೋಗಿದ್ದಾರೋ ಅವರ ಚಿತ್ರವನ್ನು ಪುನಃ ನಿರ್ಮಾಣ ಮಾಡಲಾಗಿದೆ. ಯಾರಾದರೂ ಸತ್ತರೆ ತಕ್ಷಣ ಅವರ ಚಿತ್ರವನ್ನು ನಿರ್ಮಾಣ ಮಾಡುತ್ತಾರೆ. ಆದರೆ ಆ ವ್ಯಕ್ತಿಯ ಸ್ಥಾನ ಯಾವುದಾಗಿದೆ, ಆ ವ್ಯಕ್ತಿಯ ಜೀವನದ ಕಥೆಯೇನು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಆ ವ್ಯಕ್ತಿಯ ಕರ್ತವ್ಯದ ಬಗ್ಗೆ ಚಿತ್ರದ ಕೆಳಗಡೆ ಬರೆಯದೇ ಇದ್ದರೆ ಆ ಚಿತ್ರ ಯಾವ ಕೆಲಸಕ್ಕೂ ಉಪಯೋಗಕ್ಕೆ ಬರುವುದಿಲ್ಲ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ ಇಂಥವರು ಇಂತಿಂತಹ ಕಾರ್ಯವನ್ನು ಮಾಡಿದ್ದಾರೆ ಎಂದು. ಈಗ ಎಷ್ಟೆಲ್ಲಾ ದೇವತೆಗಳ ಮಂದಿರ ಇದೆಯೋ ಆ ದೇವತೆಗಳ ಕರ್ತವ್ಯ ಮತ್ತು ಆ ದೇವತೆಗಳ ಜೀವನದ ಕಥೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಸರ್ವಶ್ರೇಷ್ಠ ಆದಂತಹ ಶಿವತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈ ಸಮಯದಲ್ಲಿ ಮಕ್ಕಳಾದ ನೀವು ಎಲ್ಲರ ಜೀವನದ ಕಥೆಯನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಜಗತ್ತಿನಲ್ಲಿ ಮುಖ್ಯವಾಗಿ ಯಾರೆಲ್ಲ ಇದ್ದು ಹೋಗಿದ್ದಾರೋ ಅವರ ಪೂಜೆಯನ್ನು ಮಾಡುತ್ತಾರೆ. ಸರ್ವಶ್ರೇಷ್ಠ ಅಂದರೆ ಭಗವಂತ ತಂದೆಯಾಗಿದ್ದಾರೆ. ಶಿವರಾತ್ರಿಯನ್ನೂ ಕೂಡ ಆಚರಣೆ ಮಾಡುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ಪರಮಾತ್ಮ ತಂದೆ ಅವತರಿತ ಆಗಿರಬೇಕು. ಆದರೆ ಪರಮಾತ್ಮ ತಂದೆ ಯಾವಾಗ ಅವತರಿತ ಆದರು, ಪರಮಾತ್ಮ ತಂದೆ ಬಂದು ಏನನ್ನು ಮಾಡಿದರು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಶಿವನ ಜೊತೆಗೆ ಈ ಬ್ರಹ್ಮ ತಂದೆ ಕೂಡ ಇದ್ದಾರೆ. ಆದಿದೇವ ಮತ್ತು ಆದಿದೇವಿ ಯಾರಾಗಿದ್ದಾರೆ? ಈ ಆದಿದೇವ ಮತ್ತು ಆದಿದೇವಿಗೆ ಇಷ್ಟೊಂದು ಭುಜವನ್ನು ಏಕೆ ತೋರಿಸಲಾಗಿದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಏಕೆಂದರೆ ಇಲ್ಲಿ ಬ್ರಾಹ್ಮಣ ಆತ್ಮರ ಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಪ್ರಜಾಪಿತ ಬ್ರಹ್ಮನ ಮೂಲಕ ಎಷ್ಟೊಂದು ಮಕ್ಕಳ ಸಂಖ್ಯೆ ವೃದ್ಧಿಯಾಗುತ್ತದೆ. ಬ್ರಹ್ಮನ ಬಗ್ಗೆ ಹೇಳುತ್ತಾರೆ, ನೂರು ಭುಜವುಳ್ಳಂತಹ ಬ್ರಹ್ಮ, ಸಾವಿರ ಭುಜವುಳ್ಳಂತಹ ಬ್ರಹ್ಮ ಎಂದು. ವಿಷ್ಣು ಮತ್ತು ಶಂಕರನಿಗೆ ಎಂದು ಇಷ್ಟೊಂದು ಭುಜ ಇದೆ ಎಂದು ಹೇಳುವುದಿಲ್ಲ. ಬ್ರಹ್ಮನಿಗೆ ಏಕೆ ಇಷ್ಟೊಂದು ಭುಜ ಇದೆ ಎಂದು ಹೇಳುತ್ತಾರೆ? ಇಲ್ಲಿ ಪ್ರಜಾಪಿತ ಬ್ರಹ್ಮನ ಸಂಪೂರ್ಣ ವಂಶಾವಳಿ ಇದೆ. ಇಲ್ಲಿ ಸ್ಥೂಲ ಭುಜದ ಮಾತಿಲ್ಲ. ಬಲೆ ಜಗತ್ತಿನ ಜನ ಹೇಳುತ್ತಾರೆ ಸಾವಿರ ಭುಜವುಳ್ಳಂತಹ ಬ್ರಹ್ಮ ಎಂದು. ಸಾವಿರ ಭುಜವುಳ್ಳಂತಹ ಬ್ರಹ್ಮ ಅನ್ನುವ ಶಬ್ದದ ಅರ್ಥ ಅವರಿಗೆ ಗೊತ್ತಿಲ್ಲ. ನೀವೀಗ ಪ್ರತ್ಯಕ್ಷದಲ್ಲಿ ನೋಡಿ, ಬ್ರಹ್ಮ ತಂದೆಗೆ ಎಷ್ಟೊಂದು ಭುಜ ಇದೆ.
ನೀವೆಲ್ಲರೂ ಬೇಹದ್ದಿನ ಭುಜಗಳಾಗಿದ್ದೀರಾ. ಪ್ರಜಾಪಿತ ಬ್ರಹ್ಮನಿಗೆ ಎಲ್ಲರೂ ಮಾನ್ಯತೆಯನ್ನು ನೀಡುತ್ತಾರೆ. ಆದರೆ ಬ್ರಹ್ಮನ ಕರ್ತವ್ಯದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಆತ್ಮಕ್ಕೆ ಭುಜ ಇರಲು ಸಾಧ್ಯ ಇಲ್ಲ, ಶರೀರಕ್ಕೆ ಭುಜ ಇರುತ್ತದೆ. ಜಗತ್ತಿನಲ್ಲಿ ಕೋಟ್ಯಾಂತರ ಜನ ಆತ್ಮರಿದ್ದಾರೆ. ಇಷ್ಟೆಲ್ಲಾ ಕೋಟ್ಯಾಂತರ ಜನ ಆತ್ಮರು ಪರಸ್ಪರ ಸೋದರ ಸೋದರರಾಗಿದ್ದಾರೆ. ಅಂದ ಮೇಲೆ ಬ್ರಹ್ಮ ತಂದೆಗೆ ಎಷ್ಟೊಂದು ಭುಜ ಇರಬಹುದು. ಆದರೆ ಮೊದಲು ಯಾವಾಗ ಜ್ಞಾನವನ್ನು ಸಂಪೂರ್ಣ ಅರ್ಥ ಮಾಡಿಕೊಳ್ಳುತ್ತಾರೋ ನಂತರ ಈ ಎಲ್ಲಾ ಜ್ಞಾನದ ಮಾತನ್ನು ಅವರಿಗೆ ತಿಳಿಸಬೇಕು. ಮೊಟ್ಟ ಮೊದಲನೆಯ ಮುಖ್ಯ ಮಾತು ಅಂದರೆ ಒಂದನೆಯದಾಗಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೆನಪು ಮಾಡಿ ಮತ್ತು ನಾನು ನೀಡುವ ಆಸ್ತಿಯನ್ನು ನೆನಪು ಮಾಡಿ. ಪುನಃ ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಪರಮಾತ್ಮ ತಂದೆ ಅಪಾರ ಜ್ಞಾನದ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಈ ಎಲ್ಲಾ ಜ್ಞಾನದ ಪಾಯಿಂಟ್ ಸದಾ ನೆನಪಿನಲ್ಲಿ ಇರಲು ಸಾಧ್ಯ ಇಲ್ಲ. ಸಾರ ರೂಪದಲ್ಲಿ ಜ್ಞಾನ ಬುದ್ಧಿಯಲ್ಲಿ ಇರುತ್ತದೆ. ಅಂತ್ಯದಲ್ಲಿ ಕೇವಲ ಸಾರ ಅಂದರೆ ಮನ್ಮನಾಭವ ಅನ್ನುವ ಸ್ಥಿತಿ ಮಾತ್ರ ಬುದ್ಧಿಯಲ್ಲಿ ಇರುತ್ತದೆ. ಅಂದರೆ ಒಬ್ಬ ತಂದೆಯ ನೆನಪು ಮಾತ್ರ ಅಂತ್ಯದಲ್ಲಿ ಸಾರ ರೂಪದಲ್ಲಿ ಬುದ್ಧಿಯಲ್ಲಿ ಇರುತ್ತದೆ. ಶ್ರೀಕೃಷ್ಣನಿಗೆ ಜ್ಞಾನದ ಸಾಗರ ಎಂದು ಕರೆಯಲು ಸಾಧ್ಯ ಇಲ್ಲ. ಶ್ರೀಕೃಷ್ಣ ರಚನೆಯಾಗಿದ್ದಾರೆ, ರಚಯಿತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಎಲ್ಲರಿಗೂ ಆಸ್ತಿಯನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಎಲ್ಲರನ್ನೂ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಪರಮಾತ್ಮ ತಂದೆ ಮತ್ತು ಆತ್ಮರ ಮನೆ ಅಂದರೆ ಶಾಂತಿಯ ಲೋಕ ಆಗಿದೆ. ಪರಮಾತ್ಮ ತಂದೆಯ ಮನೆ ಕೂಡ ಶಾಂತಿಯ ಲೋಕ ಆಗಿದೆ. ಆತ್ಮರ ಮನೆ ಕೂಡ ಶಾಂತಿಧಾಮ ಆಗಿದೆ. ವಿಷ್ಣುಪುರಿಗೆ ಪರಮಾತ್ಮ ತಂದೆಯ ಮನೆ ಎಂದು ಕರೆಯುವುದಿಲ್ಲ. ಮನೆ ಮೂಲವತನ ಆಗಿದೆ. ಆ ಮೂಲವತನದಲ್ಲಿ ಆತ್ಮರು ನಿವಾಸವನ್ನು ಮಾಡುತ್ತಾರೆ. ಈ ಎಲ್ಲಾ ಜ್ಞಾನದ ಮಾತನ್ನು ತಿಳುವಳಿಕೆ ಉಳ್ಳಂತಹ ಮಕ್ಕಳು ಮಾತ್ರ ಧಾರಣೆ ಮಾಡಿಕೊಳ್ಳಲು ಸಾಧ್ಯ. ಅಂದರೆ ಬುದ್ಧಿವಂತ ಮಕ್ಕಳು ಮಾತ್ರ ಈ ಎಲ್ಲಾ ಜ್ಞಾನದ ಮಾತನ್ನು ಧಾರಣೆ ಮಾಡಿಕೊಳ್ಳಲು ಸಾಧ್ಯ. ಪರಮಾತ್ಮ ತಂದೆ ತಿಳಿಸುತ್ತಿರುವಂತಹ ಇಷ್ಟೊಂದು ಸಂಪೂರ್ಣ ಜ್ಞಾನ ಯಾರ ಬುದ್ಧಿಯಲ್ಲೂ ನೆನಪಿನಲ್ಲಿ ಇರಲು ಸಾಧ್ಯ ಇಲ್ಲ. ಮತ್ತು ಇಷ್ಟೊಂದು ಜ್ಞಾನದ ಮಾತನ್ನು ನೀವು ಪೇಪರ್ನಲ್ಲಿ ಬರೆದುಕೊಳ್ಳಲು ಸಾಧ್ಯ ಇಲ್ಲ. ಪುಸ್ತಕದಲ್ಲಿ ಇಷ್ಟೆಲ್ಲಾ ಜ್ಞಾನದ ಮಾತನ್ನು ನೀವು ಬರೆದುಕೊಳ್ಳಲು ಸಾಧ್ಯ ಇಲ್ಲ. ಈ ಎಲ್ಲಾ ಮುರುಳಿಗಳನ್ನು ನೀವು ಸಂಗ್ರಹ ಮಾಡುತ್ತಾ ಹೋದರೆ ಈ ಸಂಪೂರ್ಣ ಹಾಲೇ ತುಂಬಿ ಬಿಡುತ್ತದೆ. ಮುರುಳಿಯನ್ನು ಸಂಗ್ರಹ ಮಾಡುತ್ತಾ ಹೋದರೆ ದೊಡ್ಡ ರೂಮೇ ತುಂಬಿ ಬಿಡುತ್ತದೆ. ಲೌಕಿಕ ಜಗತ್ತಿನ ಶಿಕ್ಷಣದಲ್ಲಿ ಎಷ್ಟೊಂದು ಪುಸ್ತಕ ಇರುತ್ತದೆ. ಪರೀಕ್ಷೆಯನ್ನು ಪಾಸ್ ಮಾಡಿದ ನಂತರ ಬುದ್ಧಿಯಲ್ಲಿ ಸಾರ ರೂಪದಲ್ಲಿ ಜ್ಞಾನ ಧಾರಣೆ ಆಗಿರುತ್ತದೆ. ವಕೀಲರಾಗುವಂತಹ ಪರೀಕ್ಷೆಯನ್ನು ಪಾಸ್ ಮಾಡುತ್ತಾರೆ. ಅವರು ಒಂದು ಜನ್ಮಕ್ಕೋಸ್ಕರ ಅಲ್ಪಕಾಲದ ಸುಖವನ್ನು ಪಡೆದುಕೊಳ್ಳುತ್ತಾರೆ. ವಕೀಲರಾದರೆ ಒಂದು ಜನ್ಮಕ್ಕೋಸ್ಕರ ಅಲ್ಪಕಾಲದ ಸುಖ ಸಿಗುತ್ತದೆ. ಇದೆಲ್ಲ ವಿನಾಶ ಆಗುವಂತಹ ಸಂಪಾದನೆ ಆಗಿದೆ. ಇಲ್ಲಿ ಪರಮಾತ್ಮ ತಂದೆ ನಿಮಗೆ ಅವಿನಾಶಿ ಸಂಪಾದನೆಯನ್ನು ಮಾಡಿಸುತ್ತಾರೆ. ಭವಿಷ್ಯಕ್ಕೋಸ್ಕರ ಇಲ್ಲಿ ಪರಮಾತ್ಮ ತಂದೆಯ ಮೂಲಕ ನೀವು ಅವಿನಾಶಿ ಸಂಪಾದನೆಯನ್ನು ಮಾಡಿಕೊಳ್ಳುತ್ತೀರಾ. ಇನ್ನು ಜಗತ್ತಿನಲ್ಲಿ ಎಷ್ಟೆಲ್ಲಾ ಜನ ಗುರುಗಳಿದ್ದಾರೋ ಅವರೆಲ್ಲರೂ ವಿನಾಶಿ ಸಂಪಾದನೆಯನ್ನು ಮಾಡಿಸುತ್ತಾರೆ.
ವಿನಾಶ ಸಮೀಪಕ್ಕೆ ಬರುತ್ತಾ ಹೋಗುತ್ತದೆ. ವಿನಾಶದ ಸಮಯ ಎಷ್ಟು ಜಾಸ್ತಿ ಸಮೀಪಕ್ಕೆ ಬರುತ್ತದೆಯೋ ಅಷ್ಟು ಎಲ್ಲರ ಸಂಪಾದನೆ ಕಡಿಮೆ ಆಗುತ್ತದೆ. ನೀವು ಹೇಳುತ್ತೀರಾ ವಿನಾಶದ ಸಮಯ ಬಂದಂತೆ ಸಂಪಾದನೆ ವೃದ್ಧಿ ಆಗುತ್ತದೆ ಎಂದು. ಆದರೆ ವಿನಾಶದ ಸಮಯ ಸಮೀಪಕ್ಕೆ ಬಂದಂತೆ ಸಂಪಾದನೆ ವೃದ್ಧಿಯಾಗಲು ಸಾಧ್ಯ ಇಲ್ಲ. ಏಕೆಂದರೆ ಈ ಕಲಿಯುಗದಲ್ಲಿ ಇರುವಂತಹ ಎಲ್ಲಾ ವಸ್ತುಗಳು ಸಮಾಪ್ತಿಯಾಗಲೇಬೇಕು. ಹಿಂದಿನ ಕಾಲದಲ್ಲಿ ರಾಜರು ಕೂಡ ಸಂಪಾದನೆಯನ್ನು ಮಾಡಿಕೊಳ್ಳುತ್ತಿದ್ದರು. ಈಗ ರಾಜರಂತೂ ಇಲ್ಲ. ಈಗ ನಿಮ್ಮ ಈ ಸಂಪಾದನೆ ಎಷ್ಟು ಸಮಯದವರೆಗೂ ಇರುತ್ತದೆ? ನಿಮಗೆ ಗೊತ್ತಿದೆ, ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಈ ಜಗತ್ತಿನಲ್ಲಿ ಯಾರಿಗೂ ಕೂಡ ಈ ಮಾಡಿ ಮಾಡಲ್ಪಟ್ಟಂತಹ ನಾಟಕದ ಬಗ್ಗೆ ಗೊತ್ತಿಲ್ಲ. ಮಕ್ಕಳಾದ ನೀವು ಕೂಡ ನಂಬರ್ ವಾರ್ ಆಗಿದ್ದೀರಾ. ಮಕ್ಕಳ ಬುದ್ಧಿಯಲ್ಲೂ ಮಾಡಿ ಮಾಡಲ್ಪಟ್ಟಂತಹ ನಾಟಕದ ಬಗ್ಗೆ ನಂಬರ್ ವಾರಾಗಿ ಜ್ಞಾನ ಧಾರಣೆ ಆಗುತ್ತದೆ. ಕೆಲವರು ಸ್ವಲ್ಪ ಕೂಡ ಅನ್ಯರಿಗೆ ಜ್ಞಾನವನ್ನು ತಿಳಿಸಲು ಸಾಧ್ಯ ಇಲ್ಲ. ಕೆಲವರು ಹೇಳುತ್ತಾರೆ, ನಾವು ನಮ್ಮ ಮಿತ್ರ ಸಂಬಂಧಿಗಳಿಗೆ ಜ್ಞಾನವನ್ನು ತಿಳಿಸುತ್ತೇವೆ ಎಂದು. ಕೇವಲ ಮಿತ್ರ ಸಂಬಂಧಿಗಳಿಗೆ ಜ್ಞಾನವನ್ನು ತಿಳಿಸುತ್ತೇವೆ ಎಂದು ಹೇಳಿದರೂ ಕೂಡ ಅದು ಅಲ್ಪಕಾಲದ ಸಂಪಾದನೆಯಾಗಿದೆ. ನೀವು ಪ್ರದರ್ಶನದಲ್ಲಿ ಅನ್ಯರಿಗೆ ಏಕೆ ಜ್ಞಾನವನ್ನು ತಿಳಿಸುವುದಿಲ್ಲ? ಏಕೆಂದರೆ ನಿಮ್ಮ ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನ ಧಾರಣೆ ಆಗಿಲ್ಲ. ಎಂದು ಕೂಡ ಸ್ವಯಂವನ್ನು ಬುದ್ಧಿವಂತರು ಎಂದು ತಿಳಿದುಕೊಂಡು ಸ್ವಯಂನ ಮಹಿಮೆಯನ್ನು ಸ್ವಯಂ ಮಾಡಿಕೊಳ್ಳಬಾರದು. ಸೇವೆಯನ್ನು ಮಾಡುವಂತಹ ಆಸಕ್ತಿ ಇದ್ದರೆ ಯಾರು ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತಾರೋ ಅವರು ತಿಳಿಸುವಂತಹ ಜ್ಞಾನದ ಮಾತನ್ನು ಕೇಳಬೇಕು. ಪರಮಾತ್ಮ ತಂದೆ ಶ್ರೇಷ್ಠ ಪದವಿಯನ್ನು ಪ್ರಾಪ್ತಿ ಮಾಡಿಸುವುದಕ್ಕೋಸ್ಕರ ಬಂದಿದ್ದಾರೆ. ಅಂದ ಮೇಲೆ ನೀವು ಅವಶ್ಯವಾಗಿ ಪುರುಷಾರ್ಥವನ್ನು ಮಾಡಬೇಕು. ಒಂದು ವೇಳೆ ಅದೃಷ್ಟದಲ್ಲಿ ಇಲ್ಲ ಅಂದರೆ ಮಕ್ಕಳು ಶ್ರೀಮತವನ್ನು ಸ್ವೀಕಾರ ಮಾಡುವುದಿಲ್ಲ. ಅದೃಷ್ಟದಲ್ಲಿ ಇಲ್ಲ ಅಂದರೆ ತಂದೆಯ ಶ್ರೀಮತದಂತೆ ನಡೆಯುವುದಿಲ್ಲ. ನಂತರ ಮಕ್ಕಳ ಪದವಿ ಭ್ರಷ್ಟ ಆಗುತ್ತದೆ. ನಾಟಕದ ಪ್ಲಾನ್ನ ಅನುಸಾರ ರಾಜಧಾನಿ ಸ್ಥಾಪನೆ ಆಗುತ್ತಾ ಇದೆ. ರಾಜಧಾನಿಯಲ್ಲಿ ಎಲ್ಲಾ ಪ್ರಕಾರದ ವ್ಯಕ್ತಿಗಳೂ ಕೂಡ ಬೇಕು. ಮಕ್ಕಳಾದ ನೀವು ಅರ್ಥ ಮಾಡಿಕೊಳ್ಳಬಹುದು ಯಾರು ಬಹಳ ಒಳ್ಳೆಯ ಪ್ರಜೆಗಳಾಗುತ್ತಾರೆ, ಯಾರು ಕಡಿಮೆ ದರ್ಜೆ ಉಳ್ಳಂತಹ ಪ್ರಜೆಗಳಾಗುತ್ತಾರೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಾನೀಗ ನಿಮಗೆ ರಾಜಯೋಗವನ್ನು ಕಲಿಸುವುದಕ್ಕೋಸ್ಕರ ಬಂದಿದ್ದೇನೆ. ದಿಲ್ವಾಡ ಮಂದಿರದಲ್ಲಿ ರಾಜರ ಚಿತ್ರ ಕೂಡ ಇದೆ. ಯಾರು ಪೂಜ್ಯರಾಗುತ್ತಾರೋ ಅವರೇ ಪೂಜಾರಿಗಳಾಗುತ್ತಾರೆ. ರಾಜಾರಾಣಿಯ ಪದವಿ ಬಹಳ ಶ್ರೇಷ್ಠ ಆಗಿದೆ. ನಂತರ ಯಾವಾಗ ದೇವತೆಗಳು ವಾಮ ಮಾರ್ಗದಲ್ಲಿ ಬರುತ್ತಾರೋ ಆಗಲೂ ಕೂಡ ಅವರು ರಾಜರಾಗಿರುತ್ತಾರೆ ಅಥವಾ ದೊಡ್ಡ ದೊಡ್ಡ ಶ್ರೀಮಂತರಾಗಿರುತ್ತಾರೆ. ಜಗನ್ನಾಥನ ಮಂದಿರದಲ್ಲಿ ಎಲ್ಲರಿಗೂ ಕಿರೀಟವನ್ನು ತೋರಿಸಲಾಗಿದೆ. ಪ್ರಜೆಗಳಿಗೆ ಕಿರೀಟ ಇರುವುದಿಲ್ಲ. ಜಗನ್ನಾಥನ ಮಂದಿರದಲ್ಲಿ ಕಿರೀಟವನ್ನು ಧರಿಸಿಕೊಂಡಿರುವಂತಹ ರಾಜರು ಕೂಡ ವಿಕಾರಕ್ಕೆ ವಶ ಆಗಿರುವಂತಹ ಚಿತ್ರವನ್ನು ತೋರಿಸುತ್ತಾರೆ.
ದ್ವಾಪರ ಯುಗದ ವಿಕಾರಿ ರಾಜರ ಜೀವನದಲ್ಲೂ ಸುಖ ಸಂಪತ್ತು ಬಹಳಷ್ಟು ಇರುತ್ತದೆ. ಸಂಪತ್ತಿನಲ್ಲಿ ಏರುಪೇರಾಗುತ್ತಿರುತ್ತದೆ. ವಜ್ರದ ಮಹಲ್ಗೂ ಮತ್ತು ಬೆಳ್ಳಿಯ ಮಹಲ್ಗೂ ಅಂತರ ಅಂತೂ ಇದೆ ತಾನೆ. ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಚೆನ್ನಾಗಿ ಪುರುಷಾರ್ಥವನ್ನು ಮಾಡಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಿ. ರಾಜರ ಜೀವನದಲ್ಲಿ ಬಹಳಷ್ಟು ಸುಖ ಇರುತ್ತದೆ. ಸತ್ಯುಗದಲ್ಲಿ ಎಲ್ಲರೂ ಸುಖಿಗಳಾಗಿರುತ್ತಾರೆ. ಹೇಗೆ ಈ ಕಲಿಯುಗದಲ್ಲಿ ಎಲ್ಲರೂ ದುಃಖಿಗಳಾಗಿದ್ದಾರೆ. ಈ ಕಲಿಯುಗದಲ್ಲಿ ಎಲ್ಲರಿಗೂ ಕಾಯಿಲೆಯಂತೂ ಇದೆ. ಸತ್ಯುಗದಲ್ಲಿ ಎಲ್ಲರ ಜೀವನದಲ್ಲೂ ಅಪಾರ ಸುಖ ಇರುತ್ತದೆ. ಆದರೆ ಸತ್ಯುಗದಲ್ಲಿ ಪದವಿ ನಂಬರ್ವಾರ್ ಆಗಿರುತ್ತದೆ. ಪರಮಾತ್ಮ ತಂದೆ ಸದಾ ತಿಳಿಸುತ್ತಾರೆ, ಪುರುಷಾರ್ಥವನ್ನು ಮಾಡುತ್ತಾ ಇರಿ, ಪುರುಷಾರ್ಥದಲ್ಲಿ ಎಂದೂ ಸುಸ್ತಾಗಬೇಡಿ. ಪುರುಷಾರ್ಥದ ಮೂಲಕ ಅರ್ಥ ಮಾಡಿಕೊಳ್ಳಲಾಗುತ್ತದೆ. ನಾಟಕದ ಅನುಸಾರ ಇಂಥವರಿಗೆ ಇಷ್ಟೇ ಸದ್ಗತಿ ಸಿಗುತ್ತದೆ ಎಂದು ಸ್ವಯಂನ ಸದ್ಗತಿಗೋಸ್ಕರ ಶ್ರೀಮತದಂತೆ ನಡೆಯಬೇಕು. ಟೀಚರ್ನ ಮತದಂತೆ ವಿದ್ಯಾರ್ಥಿಗಳು ನಡೆಯದೇ ಇದ್ದರೆ ಆ ವಿದ್ಯಾರ್ಥಿಗಳು ಯಾವ ಕೆಲಸಕ್ಕೂ ಉಪಯೋಗಕ್ಕೆ ಬರುವುದಿಲ್ಲ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಎಲ್ಲರೂ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಎಲ್ಲರೂ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ವಿದ್ಯಾರ್ಥಿಗಳಾಗಿದ್ದಾರೆ. ನನಗೆ ಈ ಸೇವೆಯನ್ನು ಮಾಡಲು ಸಾಧ್ಯ ಇಲ್ಲ ಎಂದು ಯಾರಾದರೂ ಹೇಳಿದರೆ ಅವರು ಶಿಕ್ಷಣವನ್ನು ಹೇಗೆ ಕಲಿಯಲು ಸಾಧ್ಯ? ಶಿಕ್ಷಣವನ್ನು ಕಲಿತು ಬುದ್ಧಿವಂತರಾಗಬೇಕು. ನಿಮ್ಮನ್ನು ನೋಡಿ ಎಲ್ಲರೂ ಹೇಳಬೇಕು, ಇವರು ಬಹಳ ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತಾರೆ ಎಂದು. ಆದರೆ ಆತ್ಮ ಬದುಕಿರುವಾಗಲೇ ಸತ್ತು ಒಬ್ಬ ತಂದೆಗೆ ಮಗುವಾಗಿ ಬಿಡಬೇಕು. ಒಬ್ಬ ಪರಮಾತ್ಮ ತಂದೆಯ ನೆನಪನ್ನು ಬಿಟ್ಟು ನಮಗೆ ಬೇರೆ ಯಾರ ನೆನಪೂ ಬರಬಾರದು. ದೇಹಾಭಿಮಾನ ಸಮಾಪ್ತಿಯಾಗಿ ಬಿಡಬೇಕು. ದೇಹಾಭಿಮಾನವನ್ನು ಸಮಾಪ್ತಿ ಮಾಡಿಕೊಳ್ಳುವುದೇ ಶ್ರೇಷ್ಠ ಗುರಿಯಾಗಿದೆ. ನೀವೀಗ ಎಲ್ಲವನ್ನೂ ಕೂಡ ಮರೆಯಬೇಕು. ಸಂಪೂರ್ಣ ಆತ್ಮ ಅಭಿಮಾನಿ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು. ಇದು ಬಹಳ ದೊಡ್ಡ ಗುರಿಯಾಗಿದೆ. ಆತ್ಮರಾದ ನೀವೆಲ್ಲರೂ ಪರಮಧಾಮದಲ್ಲಿ ಅಶರೀರಿಗಳಾಗಿರುತ್ತೀರಾ. ನಂತರ ಈ ಜಗತ್ತಿಗೆ ಬಂದು ದೇಹವನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ. ಈಗ ಪುನಃ ಈ ದೇಹದಲ್ಲಿ ಇದ್ದರೂ ಕೂಡ ಸ್ವಯಂವನ್ನು ಅಶರೀರಿ ಆತ್ಮ ಎಂದು ತಿಳಿದುಕೊಳ್ಳಬೇಕು. ಅಶರೀರಿ ಆತ್ಮ ಆಗಲು ಬಹಳಷ್ಟು ಪರಿಶ್ರಮವನ್ನು ಪಡಬೇಕು. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಕರ್ಮಾತೀತ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಸರ್ಪಕ್ಕೂ ಕೂಡ ಬುದ್ಧಿ ಇದೆ ತಾನೆ. ಸರ್ಪ ಕೂಡ ಹಳೆಯ ಪೊರೆಯನ್ನು ತ್ಯಾಗ ಮಾಡುತ್ತದೆ. ಅಂದ ಮೇಲೆ ನೀವೀಗ ದೇಹಾಭಿಮಾನದಿಂದ ಸಂಪೂರ್ಣ ಮುಕ್ತ ಆಗಬೇಕು. ಮೂಲ ವತನದಲ್ಲಿ ನೀವೆಲ್ಲರೂ ಆತ್ಮ ಅಭಿಮಾನಿಗಳಾಗಿರುತ್ತೀರಾ. ಇಲ್ಲಿ ನೀವು ದೇಹದಲ್ಲಿ ಇದ್ದರೂ ಕೂಡ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಬೇಕು. ದೇಹಾಭಿಮಾನ ಸಂಪೂರ್ಣ ಸಮಾಪ್ತಿಯಾಗಿ ಬಿಡಬೇಕು. ಇದು ಬಹಳ ದೊಡ್ಡ ಪರೀಕ್ಷೆಯಾಗಿದೆ.
ಭಗವಂತ ತಂದೆ ಸ್ವಯಂ ಬಂದು ಶಿಕ್ಷಣವನ್ನು ಕಲಿಸಬೇಕಾಗುತ್ತದೆ. ದೇಹ ಮತ್ತು ದೇಹದ ಎಲ್ಲಾ ಸಂಬಂಧವನ್ನು ತ್ಯಾಗ ಮಾಡಿ ನನಗೆ ಮಕ್ಕಳಾಗಿ ಎಂದು ಪರಮಾತ್ಮ ತಂದೆಯನ್ನು ಬಿಟ್ಟು ಜಗತ್ತಿನಲ್ಲಿ ಬೇರೆ ಯಾರೂ ತಿಳಿಸಲು ಸಾಧ್ಯ ಇಲ್ಲ. ನೀವು ಸ್ವಯಂ ಅನ್ನು ನಿರಾಕಾರ ಆತ್ಮ ಎಂದು ತಿಳಿದುಕೊಳ್ಳಿ ಎಂದು ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ತಿಳಿಸಲು ಸಾಧ್ಯ ಇಲ್ಲ. ನಿಮಗೆ ಬೇರೆ ಯಾವ ವಸ್ತುವಿನ ಅಭಿಮಾನ ಕೂಡ ಇರಬಾರದು. ಮಾಯೆ ಒಬ್ಬರನ್ನು ಇನ್ನೊಬ್ಬರ ದೇಹದಲ್ಲಿ ಬಹಳಷ್ಟು ಸಿಕ್ಕಿ ಹಾಕಿಕೊಳ್ಳುವಂತೆ ಮಾಡುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಸಾಕಾರ ಜಗತ್ತಿನಲ್ಲಿರುವ ಬ್ರಹ್ಮ ತಂದೆಯನ್ನೂ ಕೂಡ ನೀವು ನೆನಪು ಮಾಡಬಾರದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಸ್ವಯಂನ ದೇಹವನ್ನು ಮರೆಯಬೇಕು ಮತ್ತು ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಒಬ್ಬ ತಂದೆಯನ್ನು ನೆನಪು ಮಾಡುವ ಮಾತಿನಲ್ಲಿ ಬಹಳಷ್ಟು ಪರಿಶ್ರಮ ಇದೆ. ಮಾಯೆ ಒಳ್ಳೊಳ್ಳೆ ಮಕ್ಕಳನ್ನೂ ಕೂಡ ಹೆಸರು ರೂಪದಲ್ಲಿ ಸಿಕ್ಕಿ ಹಾಕಿಕೊಂಡು ಜೋತಾಡುವಂತೆ ಮಾಡುತ್ತದೆ. ಹೆಸರು ರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ಳುವಂತಹ ಅಭ್ಯಾಸ ಬಹಳ ಕೆಟ್ಟ ಅಭ್ಯಾಸ ಆಗಿದೆ. ಶರೀರವನ್ನು ನೆನಪು ಮಾಡುವುದು ಅಂದರೆ ಭೂತಗಳನ್ನು ನೆನಪು ಮಾಡುವುದಾಗಿದೆ. ಶರೀರವನ್ನು ನೆನಪು ಮಾಡಿದರೆ ಭೂತವನ್ನು ನೆನಪು ಮಾಡಿದಂತೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವೀಗ ನೆನಪು ಮಾಡಿ. ನೀವು ಪುನಃ ಪಂಚಭೂತಗಳನ್ನು ಏಕೆ ನೆನಪು ಮಾಡುತ್ತಿರುತ್ತೀರಾ? ದೇಹದ ಬಗ್ಗೆ ನಿಮಗೆ ಸ್ವಲ್ಪ ಕೂಡ ಆಸಕ್ತಿ ಇರಬಾರದು. ಬ್ರಾಹ್ಮಣಿಯರ ಮೂಲಕ ನೀವೀಗ ಜ್ಞಾನದ ಶಿಕ್ಷಣವನ್ನು ಕಲಿಯಬೇಕು. ಆದರೆ ಬ್ರಾಹ್ಮಣಿಯರ ಹೆಸರು ರೂಪದಲ್ಲಿ ಸಿಕ್ಕಿ ಹಾಕಿಕೊಂಡು ನೇತಾಡಬಾರದು. ಆತ್ಮ ಅಭಿಮಾನಿ ಆಗುವ ಮಾತಿನಲ್ಲೇ ಪರಿಶ್ರಮ ಇದೆ. ಬಲೆ ಮಕ್ಕಳು ತಂದೆಗೆ ಚೆನ್ನಾಗಿ ಚಾರ್ಟನ್ನು ಬರೆದು ಕಳಿಸುತ್ತೀರಾ, ಆದರೆ ಪರಮಾತ್ಮ ತಂದೆಗೆ ನಿಮ್ಮ ಚಾರ್ಟ್ನ ಬಗ್ಗೆ ವಿಶ್ವಾಸ ಇಲ್ಲ. ಕೆಲವರು ಹೇಳುತ್ತಾರೆ, ನಾನು ಒಬ್ಬ ಪರಮಾತ್ಮ ಶಿವತಂದೆಯನ್ನು ಬಿಟ್ಟು ಬೇರೆ ಯಾರನ್ನೂ ನೆನಪು ಮಾಡುವುದಿಲ್ಲ ಎಂದು. ಆದರೆ ಪರಮಾತ್ಮ ತಂದೆಗೆ ಗೊತ್ತಿದೆ, ಈ ಮಕ್ಕಳು ಒಂದು ಪೈಸೆಯಷ್ಟು ಕೂಡ ತಂದೆಯಾದ ನನ್ನನ್ನು ನೆನಪು ಮಾಡುತ್ತಿಲ್ಲ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಮಾತಿನಲ್ಲಿ ಬಹಳಷ್ಟು ಪರಿಶ್ರಮ ಇದೆ. ಮಕ್ಕಳು ಎಲ್ಲೋ ಒಂದು ಕಡೆ ಸಿಕ್ಕಿ ಹಾಕಿಕೊಂಡು ಬಿಡುತ್ತಾರೆ. ಅಂದರೆ ಯಾವುದೋ ವ್ಯಕ್ತಿಗಳ ದೇಹದ ಆಕರ್ಷಣೆಯಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ದೇಹದಾರಿಯನ್ನು ನೆನಪು ಮಾಡುವುದು ಅಂದರೆ ಪಂಚಭೂತಗಳನ್ನು ನೆನಪು ಮಾಡಿದಂತೆ. ಇದಕ್ಕೆ ಭೂತ ಪೂಜೆ ಎಂದು ಕರೆಯಲಾಗುತ್ತದೆ. ಮಕ್ಕಳು ಭೂತಗಳನ್ನು ನೆನಪು ಮಾಡುತ್ತಾರೆ. ಇಲ್ಲಿ ನೀವು ಒಬ್ಬ ಶಿವತಂದೆಯನ್ನೇ ನೆನಪು ಮಾಡಬೇಕು. ಇಲ್ಲಿ ಪೂಜೆಯ ಮಾತಂತೂ ಇಲ್ಲ. ಭಕ್ತಿಯ ಹೆಸರು ಚಿಹ್ನೆ ಕೂಡ ಮಾಯ ಆಗಿಬಿಡುತ್ತದೆ. ಅಂದ ಮೇಲೆ ಪುನಃ ಚಿತ್ರಗಳನ್ನು ನೀವೇಕೆ ನೆನಪು ಮಾಡುತ್ತೀರಾ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಚಿತ್ರವನ್ನೂ ಕೂಡ ನೀವೀಗ ನೆನಪು ಮಾಡುವ ಅವಶ್ಯಕತೆ ಇಲ್ಲ. ಆ ಮೂರ್ತಿಯನ್ನು ಮಣ್ಣಿನಿಂದ ತಯಾರು ಮಾಡಿರುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದೆಲ್ಲವೂ ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಪುನಃ ನೀವು ಪೂಜಾರಿಗಳಿಂದ ಪೂಜ್ಯರಾಗುತ್ತೀರಾ. ನಾನೀಗ ಪುನಃ ನಿಮ್ಮನ್ನು ಪೂಜಾರಿಯಿಂದ ಪೂಜ್ಯರನ್ನಾಗಿ ಮಾಡುತ್ತೇನೆ. ಅಂದ ಮೇಲೆ ನೀವೀಗ ಯಾರ ಶರೀರವನ್ನೂ ಕೂಡ ನೆನಪು ಮಾಡಬಾರದು. ಒಬ್ಬ ಪರಮಾತ್ಮ ಶಿವತಂದೆಯನ್ನು ಬಿಟ್ಟು ನೀವು ಯಾರ ಶರೀರವನ್ನೂ ಕೂಡ ನೆನಪು ಮಾಡಬಾರದು.
ಆತ್ಮ ಯಾವಾಗ ಪಾವನ ಆಗುತ್ತದೆಯೋ ಆಗ ಆತ್ಮಕ್ಕೆ ಪಾವನ ಶರೀರ ಪ್ರಾಪ್ತಿಯಾಗುತ್ತದೆ. ಈಗ ಶರೀರ ಕೂಡ ಪಾವನ ಆಗಿಲ್ಲ. ಮೊದಲು ಆತ್ಮ ಯಾವಾಗ ಸತೋ ಪ್ರಧಾನ ಸ್ಥಿತಿಯಿಂದ ಸತೋ ರಜೋ ತಮೋ ಸ್ಥಿತಿಯಲ್ಲಿ ಬರುತ್ತದೆಯೋ ಆಗ ಆತ್ಮದ ಸ್ಥಿತಿಗನುಸಾರವಾಗಿ ಆತ್ಮಕ್ಕೆ ಶರೀರ ಪ್ರಾಪ್ತಿಯಾಗುತ್ತದೆ. ಈಗ ನಿಮ್ಮ ಆತ್ಮ ಪಾವನ ಆಗುತ್ತದೆ. ಆದರೆ ಈಗ ಇಲ್ಲಿ ನಿಮ್ಮ ಶರೀರ ಪಾವನ ಆಗುವುದಿಲ್ಲ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಈ ಎಲ್ಲಾ ಜ್ಞಾನದ ಮಾತು ಯಾರ ಬುದ್ಧಿಯಲ್ಲಿ ಧಾರಣೆ ಆಗುತ್ತದೆಯೋ ಅವರು ಚೆನ್ನಾಗಿ ಜ್ಞಾನವನ್ನು ಅರ್ಥ ಮಾಡಿಕೊಂಡು ಅನ್ಯರಿಗೆ ಜ್ಞಾನವನ್ನು ತಿಳಿಸುತ್ತಿರುತ್ತಾರೆ. ನೀವೀಗ ಸತೋ ಪ್ರಧಾನ ಆತ್ಮರಾಗಬೇಕು. ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಮಾತಿನಲ್ಲಿ ಬಹಳಷ್ಟು ಪರಿಶ್ರಮ ಇದೆ. ಕೆಲವರಿಗೆ ಪರಮಾತ್ಮ ತಂದೆಯ ನೆನಪು ಸ್ವಲ್ಪ ಕೂಡ ಇರುವುದಿಲ್ಲ. ಕೆಲವರು ಸ್ವಲ್ಪ ಕೂಡ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಿಲ್ಲ. ಪಾಸ್ ವಿತ್ ಆನರ್ ಆಗುವುದಕ್ಕೋಸ್ಕರ ಬುದ್ಧಿಯೋಗ ಸ್ವಲ್ಪ ಕೂಡ ಬೇರೆ ಎಲ್ಲೂ ಅಲೆದಾಡಬಾರದು. ಒಬ್ಬ ತಂದೆಯ ನೆನಪಿನಲ್ಲೇ ನಾವು ಸ್ಥಿತ ಆಗಬೇಕು. ಆದರೆ ಮಕ್ಕಳ ಬುದ್ಧಿಯೋಗ ಬೇರೆ ಬೇರೆ ಕಡೆ ಅಲೆದಾಡುತ್ತಿರುತ್ತದೆ. ನೀವು ಎಷ್ಟು ಜಾಸ್ತಿ ಜನರನ್ನು ನಿಮ್ಮ ಸಮಾನ ಮಾಡಿಕೊಳ್ಳುತ್ತೀರೋ ಅಷ್ಟು ನಿಮಗೆ ಶ್ರೇಷ್ಠ ಪದವಿ ಸಿಗುತ್ತದೆ. ದೇಹವನ್ನು ನೆನಪು ಮಾಡುವಂತವರಿಗೆ ಎಂದೂ ಶ್ರೇಷ್ಠ ಪದವಿ ಸಿಗಲು ಸಾಧ್ಯ ಇಲ್ಲ. ಈಗ ಇಲ್ಲೇ ನಾವು ಸಂಪೂರ್ಣ ಪಾಸ್ ಆಗಬೇಕು, ಅಂದರೆ ಪಾಸ್ ವಿತ್ ಆನರ್ ಆಗಬೇಕು. ಪರಿಶ್ರಮವನ್ನು ಪಡದೇ ಇದ್ದರೆ ಪದವಿ ಹೇಗೆ ಸಿಗಲು ಸಾಧ್ಯ? ದೇಹವನ್ನು ನೆನಪು ಮಾಡುವಂತವರು ಯಾವುದೇ ಪ್ರಕಾರದ ಪುರುಷಾರ್ಥವನ್ನು ಮಾಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪುರುಷಾರ್ಥವನ್ನು ಮಾಡುವಂತಹ ಮಕ್ಕಳನ್ನು ಅನುಕರಣೆ ಮಾಡಿ. ಈ ಬ್ರಹ್ಮ ತಂದೆ ಕೂಡ ಪುರುಷಾರ್ಥಿಯಾಗಿದ್ದಾರೆ. ಇದು ಬಹಳಷ್ಟು ವಿಚಿತ್ರವಾದ ಜ್ಞಾನ ಆಗಿದೆ. ಜಗತ್ತಿನಲ್ಲಿ ಯಾರಿಗೂ ಈ ಜ್ಞಾನದ ಬಗ್ಗೆ ಗೊತ್ತಿಲ್ಲ. ಆತ್ಮ ಹೇಗೆ ಪರಿವರ್ತನೆ ಆಗುತ್ತದೆ ಅನ್ನುವ ಜ್ಞಾನ ಯಾರ ಬುದ್ಧಿಯಲ್ಲೂ ಧಾರಣೆ ಆಗಿಲ್ಲ. ಇದೆಲ್ಲ ಸಂಪೂರ್ಣ ಗುಪ್ತ ರೂಪದ ಪರಿಶ್ರಮ ಆಗಿದೆ. ಪರಮಾತ್ಮ ತಂದೆ ಕೂಡ ಗುಪ್ತ ಆಗಿದ್ದಾರೆ. ನೀವು ರಾಜ್ಯವನ್ನು ಹೇಗೆ ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ? ಇಲ್ಲಿ ಯುದ್ಧ ಜಗಳ ಯಾವುದು ಸ್ವಲ್ಪ ಕೂಡ ನಡೆಯುವುದಿಲ್ಲ. ಇದು ಜ್ಞಾನ ಮತ್ತು ಯೋಗದ ಮಾತಾಗಿದೆ. ನಾವೀಗ ಯಾರ ಜೊತೆಗೂ ಜಗಳವನ್ನು ಮಾಡುವುದಿಲ್ಲ. ಇಲ್ಲಿ ಆತ್ಮವನ್ನು ಪವಿತ್ರ ಮಾಡಿಕೊಳ್ಳುವುದಕ್ಕೋಸ್ಕರ ಪರಿಶ್ರಮವನ್ನು ಪಡಬೇಕು. ಆತ್ಮ ಹೇಗೆ ಹೇಗೆ ಪತಿತ ಆಗುತ್ತದೆಯೋ ಆತ್ಮ ಪತಿತ ಆದಂತೆ ಆತ್ಮಕ್ಕೆ ಪತಿತ ಶರೀರ ಪ್ರಾಪ್ತಿಯಾಗುತ್ತದೆ. ನಂತರ ಪುನಃ ಆತ್ಮ ಪಾವನ ಆಗಿ ವಾಪಸ್ ಹೋಗಬೇಕು. ಈಗ ಪುನಃ ನಾವು ಪಾವನ ಆತ್ಮರಾಗಿ ವಾಪಸ್ ಮನೆಗೆ ಹೋಗಬೇಕು ಅಂದ ಮೇಲೆ ಪಾವನ ಆಗುವ ಮಾತಿನಲ್ಲಿ ಬಹಳಷ್ಟು ಪರಿಶ್ರಮ ಇದೆ. ಯಾರು ಎಷ್ಟು ಪುರುಷಾರ್ಥವನ್ನು ಮಾಡುತ್ತಿದ್ದಾರೆ ಅನ್ನುವುದನ್ನು ತಂದೆ ಅರ್ಥ ಮಾಡಿಕೊಳ್ಳುತ್ತಾರೆ. ಇದು ಪರಮಾತ್ಮ ಶಿವತಂದೆಯ ಭಂಡಾರ ಆಗಿದೆ.
ಪರಮಾತ್ಮ ಶಿವತಂದೆಯ ಭಂಡಾರದಲ್ಲಿ ನೀವು ಸೇವೆಯನ್ನು ಮಾಡುತ್ತೀರಾ. ಸೇವೆಯನ್ನು ಮಾಡದೇ ಇದ್ದರೆ ನೀವು ಸತ್ಯುಗಕ್ಕೆ ಹೋಗಿ ಒಂದು ಪೈಸೆಯಷ್ಟು ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆಯ ಬಳಿ ಸೇವೆಯನ್ನು ಮಾಡುವುದಕ್ಕೋಸ್ಕರ ಬಂದಿದ್ದೇವೆ. ಒಂದು ವೇಳೆ ತಂದೆಯ ಬಳಿ ಬಂದು ನಾವು ಸೇವೆಯನ್ನು ಮಾಡದೇ ಇದ್ದರೆ ನಮಗೆ ಯಾವ ಪದವಿ ಸಿಗುತ್ತದೆ? ಈಗ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ರಾಜಧಾನಿಯಲ್ಲಿ ಕೆಲವರು ನೌಕರರಾಗುತ್ತಾರೆ, ಕೆಲವರು ಚಾಕರರಾಗುತ್ತಾರೆ. ನೀವೀಗ ರಾವಣನ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರಾ. ಇನ್ನು ನೀವು ಯಾವುದೇ ಪ್ರಕಾರದ ಯುದ್ಧವನ್ನು ಮಾಡುವುದಿಲ್ಲ. ಈ ಜ್ಞಾನ ಮಾರ್ಗದ ಎಲ್ಲಾ ಮಾತು ಎಷ್ಟೊಂದು ಗುಪ್ತವಾದ ಮಾತಾಗಿದೆ ಅನ್ನುವುದನ್ನು ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ಯೋಗದ ಶಕ್ತಿಯ ಮೂಲಕ ನೀವು ವಿಶ್ವದ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುತ್ತೀರಾ. ನಿಮಗೆ ಗೊತ್ತಿದೆ, ನಾವು ನಮ್ಮ ಮನೆಯಾದ ಶಾಂತಿಧಾಮದಲ್ಲಿ ನಿವಾಸವನ್ನು ಮಾಡುತ್ತೇವೆ. ಈಗ ಮಕ್ಕಳಾದ ನಿಮಗೆ ಬೇಹದ್ದಿನ ಮನೆಯ ನೆನಪಿದೆ. ನಾವು ಈ ಸೃಷ್ಟಿಗೆ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಬಂದಿದ್ದೇವೆ. ಪುನಃ ನಾವು ನಮ್ಮ ಮನೆಗೆ ವಾಪಸ್ ಹೋಗುತ್ತೇವೆ. ಆತ್ಮ ಹೇಗೆ ಮನೆಗೆ ವಾಪಸ್ ಹೋಗುತ್ತದೆ ಅನ್ನುವುದನ್ನು ಯಾರೂ ಅರ್ಥ ಮಾಡಿಕೊಂಡಿಲ್ಲ. ನಾಟಕದ ಪ್ಲಾನ್ನ ಅನುಸಾರ ಆತ್ಮರಾದ ನೀವು ವಾಪಸ್ ಮನೆಗೆ ಹೋಗಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಯಾವುದೇ ದೇಹದಾರಿಯ ಬಗ್ಗೆ ಆಸಕ್ತಿಯನ್ನು ಇಟ್ಟುಕೊಳ್ಳಬಾರದು. ಶರೀರವನ್ನು ನೆನಪು ಮಾಡುವುದು ಕೂಡ ಭೂತಗಳನ್ನು ನೆನಪು ಮಾಡಿದಂತೆ. ಶರೀರವನ್ನು ನೆನಪು ಮಾಡಿದರೆ ಭೂತವನ್ನು ನೆನಪು ಮಾಡಿದಂತೆ. ಆದ್ದರಿಂದ ಯಾರ ಹೆಸರು ರೂಪದಲ್ಲೂ ಕೂಡ ಸಿಕ್ಕಿ ಹಾಕಿಕೊಂಡು ನೇತಾಡಬಾರದು. ಸ್ವಯಂನ ದೇಹವನ್ನೂ ಕೂಡ ಮರೆಯಬೇಕು. ಸೆಕೆಂಡ್ ಪಾಯಿಂಟ್, ಭವಿಷ್ಯಕ್ಕೋಸ್ಕರ ಅವಿನಾಶಿ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಬೇಕು. ಬುದ್ಧಿವಂತರಾಗಿ ಜ್ಞಾನದ ಪಾಯಿಂಟ್ ಅನ್ನು ಧಾರಣೆ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ಯಾವ ಜ್ಞಾನದ ಮಾತನ್ನು ತಿಳಿಸಿದ್ದಾರೋ ಆ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಂಡು ಅನ್ಯರಿಗೆ ಆ ಜ್ಞಾನದ ಮಾತನ್ನು ತಿಳಿಸಬೇಕು. ಇಂದಿನ ವರದಾನ ಆಗಿದೆ, ಕಲ್ಪ ಕಲ್ಪದ ವಿಜಯೀ ಆತ್ಮ ನಾನು ಅನ್ನುವ ಸ್ಮೃತಿಯ ಆಧಾರದಿಂದ ಮಾಯೆ ಅನ್ನುವ ಶತ್ರುವನ್ನು ಆಹ್ವಾನ ಮಾಡುವಂತಹ ಮಹಾವೀರರು ವಿಜಯಿಗಳು ಆಗಿ. ಮಹಾವೀರ ವಿಜಯಿ ಮಕ್ಕಳು ಪರೀಕ್ಷಾ ಪೇಪರನ್ನು ನೋಡಿ ಭಯಪಡುವುದಿಲ್ಲ. ಏಕೆಂದರೆ ಅವರು ತ್ರಿಕಾಲದರ್ಶಿಗಳಾಗಿರುವ ಕಾರಣ ಅವರಿಗೆ ಗೊತ್ತಿದೆ, ನಾನು ಕಲ್ಪ ಕಲ್ಪದ ವಿಜಯೀ ಆತ್ಮ ಆಗಿದ್ದೇನೆ. ಮಹಾವೀರರು ಎಂದೂ ಕೂಡ ಈ ರೀತಿ ಹೇಳಲು ಸಾಧ್ಯ ಇಲ್ಲ, ಪರಮಾತ್ಮ ತಂದೆ ನನ್ನ ಬಳಿ ಮಾಯೆಯನ್ನು ಕಳಿಸಬೇಡಿ ಎಂದು ಮಹಾವೀರರು ಎಂದೂ ಹೇಳಲು ಸಾಧ್ಯ ಇಲ್ಲ. ಅಥವಾ ಪರಮಾತ್ಮ ತಂದೆ ನನ್ನ ಮೇಲೆ ಕೃಪೆಯನ್ನು ತೋರಿಸಿ, ನನಗೆ ಆಶೀರ್ವಾದವನ್ನು ಮಾಡಿ, ನನಗೆ ಶಕ್ತಿಯನ್ನು ನೀಡಿ ಎಂದು ಮಹಾವೀರರು ಹೇಳಲು ಸಾಧ್ಯ ಇಲ್ಲ. ನಾನು ಏನನ್ನು ಮಾಡಬೇಕು ಎಂದು ಯಾರಾದರೂ ನನಗೆ ಮಾರ್ಗವನ್ನು ತೋರಿಸಿ ಎಂದು ಮಹಾವೀರರು ಹೇಳಲು ಸಾಧ್ಯ ಇಲ್ಲ.
ನಾನು ಏನನ್ನು ಮಾಡಬೇಕು ಎಂದು ಯಾರಾದರೂ ನನಗೆ ಮಾರ್ಗವನ್ನು ತೋರಿಸಲಿ ಎಂದು ಹೇಳುವುದೂ ಕೂಡ ದುರ್ಬಲತೆಯಾಗಿದೆ. ನನ್ನ ಬಳಿ ಮಾಯೆಯನ್ನು ಕಳಿಸಬೇಡಿ, ನನ್ನ ಮೇಲೆ ಕೃಪೆಯನ್ನು ತೋರಿಸಿ, ನನಗೆ ಆಶೀರ್ವಾದವನ್ನು ಮಾಡಿ, ನನಗೆ ಶಕ್ತಿಯನ್ನು ಕೊಡಿ ಅನ್ನುವುದೂ ಕೂಡ ದುರ್ಬಲತೆಯಾಗಿದೆ. ಮಹಾವೀರರು ಶತ್ರುವನ್ನು ಆಹ್ವಾನ ಮಾಡುತ್ತಾರೆ. ಶತ್ರು ಆದಂತಹ ನೀನು ನನ್ನ ಸಮ್ಮುಖಕ್ಕೆ ಬಾ ಮತ್ತು ನಾನು ನಿನ್ನ ಮೇಲೆ ವಿಜಯಿಯಾಗುತ್ತೇನೆ ಎಂದು ಮಹಾವೀರರು ಶತ್ರುವನ್ನು ಆಹ್ವಾನ ಮಾಡುತ್ತಾರೆ. ಹಿಂದಿನ ಶ್ಲೋಗನ್ ಆಗಿದೆ, ಸಮಯದ ಸೂಚನೆಯಾಗಿದೆ, ಸಮಾನರಾಗಿ ಸಂಪನ್ನರಾಗಿ. ನಾವೀಗ ಪರಮಾತ್ಮ ತಂದೆಯ ಸಮಾನ ಆಗಬೇಕು ಮತ್ತು ಸಂಪನ್ನ ಆತ್ಮರಾಗಬೇಕು ಎಂದು ಸಮಯ ನಮಗೆ ಸೂಚನೆಯನ್ನು ನೀಡುತ್ತಿದೆ. ಒಳ್ಳೆಯದು. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ನಿಮ್ಮದನ್ನಾಗಿ ಮಾಡಿಕೊಳ್ಳಿ. ಯಾವುದಾದರೂ ಮಾತಿನಲ್ಲಿ ಸಿದ್ಧಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಒಂದನೆಯದಾಗಿ ಏಕಾಂತದಲ್ಲಿ ಇರಬೇಕು, ಎರಡನೆಯದಾಗಿ ಏಕಾಗ್ರತೆ ಉಳ್ಳವರಾಗಿರಬೇಕು. ಏಕಾಂತ ಮತ್ತು ಏಕಾಗ್ರತೆಯ ಆಧಾರದಿಂದ ವಿಧಿಯ ಮೂಲಕ ಸಿದ್ಧಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಹೇಗೆ ನಿಮ್ಮೆಲ್ಲರ ನೆನಪಾರ್ಥ ಆದಂತಹ ಚಿತ್ರದ ಮೂಲಕ ಸಿದ್ಧಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ವಿಶೇಷವಾಗಿ ಎರಡು ಮಾತಿನಲ್ಲಿ ವಿಧಿಯನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಏಕಾಂತದ ನಿವಾಸಿಗಳಾಗುತ್ತಾರೆ ಮತ್ತು ಏಕಾಗ್ರತೆ ಉಳ್ಳವರಾಗುತ್ತಾರೆ. ಈ ಎರಡು ಮಾತಿನ ಮೂಲಕ ಭಕ್ತರಿಗೂ ಕೂಡ ಸಿದ್ಧಿ ಪ್ರಾಪ್ತಿಯಾಗುತ್ತದೆ. ಏಕಾಂತ ಮತ್ತು ಏಕಾಗ್ರತೆ ಅನ್ನುವ ಎರಡು ಮಾತಿನ ವಿಧಿಯನ್ನು ನೀವು ಸಾಕಾರದಲ್ಲಿ ನಿಮ್ಮದನ್ನಾಗಿ ಮಾಡಿಕೊಳ್ಳಿ. ಏಕಾಗ್ರತೆಯ ಕೊರತೆಯಾದಾಗ ದೃಢ ನಿಶ್ಚಯದಲ್ಲಿ ಕೊರತೆಯಾಗುತ್ತದೆ. ಏಕಾಂತದ ನಿವಾಸಿಗಳಾಗುವಂತಹ ಮಾತಿನಲ್ಲಿ ಕೊರತೆಯಾಗುವ ಕಾರಣ ಸಾಧಾರಣ ಸಂಕಲ್ಪ ಬೀಜವನ್ನು ದುರ್ಬಲ ಮಾಡುತ್ತದೆ. ಆದ್ದರಿಂದ ಈ ವಿಧಿಯ ಮೂಲಕ ಸಿದ್ಧಿ ಸ್ವರೂಪರಾಗಿ, ಏಕಾಂತ ಮತ್ತು ಏಕಾಗ್ರತೆ ಅನ್ನುವ ವಿಧಿಯ ಮೂಲಕ ಸಿದ್ಧಿ ಸ್ವರೂಪರಾಗಿ. ಒಳ್ಳೆಯದು. Omshanti.